Honnavara ತಾಲೂಕಿನ ಮೂಡ್ಕಣಿಯ ತೀರಾ ಬಡ ಕುಟುಂಬದವರಾದ ಕೃಷ್ಣ ನಾಯ್ಕ್ ಅವರಿಗೆ ಉದ್ಯಮಿ ಮಾಸ್ತಪ್ಪ ನಾಯ್ಕ್ ಉಚಿತವಾಗಿ ಗ್ಯಾಸ್ ಒಲೆ ಮತ್ತು ಎರಡು ಸಿಲೆಂಡರ್ ವಿತರಿಸಿ ಮಾನವೀಯತೆಯನ್ನು ಮೆರೆದಿದ್ದಾರೆ.
ಕೃಷ್ಣ ನಾಯ್ಕರ ಮನೆಗೆ ತೆರಳಿದ ಮಾಸ್ತಪ್ಪರವರು ತಾವೇ ಹೊಸ ಗ್ಯಾಸ್ ಒಲೆ ಮೇಲೆ ಹಾಲುಕ್ಕಿಸಿ ಒಲೆ ಹಸ್ತಾಂತರಿಸುವ ಮೂಲಕ ವಿಶೇಷವಾಗಿ ನೆರವು ನೀಡಿದರು. ಸಹಾಯ ಹಸ್ತ ಪಡೆದ ಕೃಷ್ಣ ನಾಯ್ಕ್ ಮಾಸ್ತಪ್ಪ ನಾಯ್ಕರಿಗೆ ಕೃತಜ್ಞತೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಸ್ತಪ್ಪ ನಾಯ್ಕ್, ಸ್ಥಳೀಯ ಆಟೋ ಚಾಲಕರು ಮೂಡ್ಕಣಿಯ ಕೃಷ್ಣ ನಾಯ್ಕ್ ಕುಟುಂಬದ ಪರಿಸ್ಥಿತಿ ಕುರಿತು ನಮಗೆ ತಿಳಿಸಿದರು. ದುಡಿಯಲು ಆಧಾರವಾಗಿ ಯಾರೂ ಇಲ್ಲದೆ ಮೂಲಭೂತ ಸೌಲಭ್ಯದಿಂದ ವಂಚಿತರಾಗಿದ್ದ ಇವರಿಗೆ ಅಡುಗೆ ಮಾಡಲಾದರೂ ಅನುಕೂಲವಾಗಲಿ ಎಂದು ಗ್ಯಾಸ್ ಒಲೆ ಮತ್ತು ಸಿಲೆಂಡರ್ ವಿತರಣೆ ಮಾಡಿದ್ದೇನೆ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಸಮಾಜ ಸೇವೆ ನೋಡಿ ನನಗೂ ಮತ್ತಷ್ಟು ಸೇವೆ ಮಾಡಬೇಕು ಎನ್ನುವ ಪ್ರೇರಣೆ ಬಂತು. ಹಾಗಾಗಿ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಿದ್ದೇನೆ ಎಂದು ಹೇಳಿದರು. ಗ್ರಾಮ ಪಂಚಾಯತ್ ಸದಸ್ಯ ವಿನಾಯಕ್ ನಾಯ್ಕ್ ಮಾತನಾಡಿ, ಕೃಷ್ಣ ನಾಯ್ಕ್ ಮತ್ತು ಅವರ ಸಹೋದರಿ ಇಬ್ಬರೇ ವಾಸ್ತವ್ಯ ಮಾಡುತ್ತಿದ್ದಾರೆ. ಇವರು ಬಡ ಕುಟುಂಬದವರು. ಅವರಿಗೆ ಅನಾನುಕೂಲದ ಪರಿಸ್ಥಿತಿ ಇತ್ತು. ಅರಣ್ಯ ಇಲಾಖೆಯ ಜಾಗದಲ್ಲಿ ಇವರು ಇರುವುದರಿಂದ ಸರ್ಕಾರಿ ಮನೆ ಹಾಕಲು ಸಾಧ್ಯವಾಗುತ್ತಿಲ್ಲ. ಸ್ಥಳೀಯ ಆಟೋದವರಿಂದ ಪರಿಸ್ಥಿತಿ ತಿಳಿದು ಮಾಸ್ತಪ್ಪ ನಾಯ್ಕ್ ಅವರು ಸಹಾಯ ಮಾಡಿದ್ದಾರೆ ಎಂದು ಹೇಳಿದರು. ಸ್ಥಳೀಯರಾದ ರಾಜು ನಾಯ್ಕ್ ಮಾತನಾಡಿ, ಮಾಸ್ತಪ್ಪ ನಾಯ್ಕ್ ಅವರು ಕಷ್ಟದಲ್ಲಿರುವ ಕೃಷ್ಣ ನಾಯ್ಕ್ ಕುಟುಂಬಕ್ಕೆ ತಮ್ಮ ಸಹಾಯ ಹಸ್ತದ ಮೂಲಕ ನೆರವಾಗಿದ್ದಾರೆ. ರಾಜಕಾರಣಿಗಳು ಬಹಳಷ್ಟು ಜನರಿದ್ದಾರೆ, ಶ್ರೀಮಂತರಿದ್ದಾರೆ, ಆದರೆ ಜನಸೇವೆ ಮಾಡುವ ಮನಸ್ಸು ಎಲ್ಲರಿಗೂ ಇರುವುದಿಲ್ಲ. ಅಧಿಕಾರದಲ್ಲಿ ಇದ್ದವರು ಆಗಲಿ, ಇಲ್ಲದೇ ಇದ್ದವರು ಆಗಿರಲಿ, ಅವರು ಕೂಡ ಇಂತಹ ಬಡವರ ನೆರವಿಗೆ ಬರಬೇಕು ಎಂದರು. ಈ ಸಂದರ್ಭದಲ್ಲಿ ಮಾಸ್ತಪ್ಪ ನಾಯ್ಕ ಅಭಿಮಾನಿಗಳು, ಆಟೋ ರಿಕ್ಷಾ ಚಾಲಕ ಮಾಲಕ ಸಂಘದವರು, ಸ್ಥಳೀಯರು ಉಪಸ್ಥಿತರಿದ್ದರು. Nagaraj Naik, Nudisiri news, Honnavar.